ಹಾಳಾದ ಮುದುಕಿ ಒಳಗೂ ಹೋಗ್ಲಿಲ್ಲ ನೋಡಿ, ಇಲ್ಲೇ ಬಿತ್ತಾಳ ದೆವ್ ಬಿದ್ದಂಗ. ಬಿಡ್ಲು ಬಿಡು. ಹಾಂ, ವಾ, ಕೈ ಕಾಲೆಲ್ಲ ನುಸಾಕತ್ತಾವ ನಿಂತು ನಿಂತು ನಿಂತು. ಅಯ್ಯೋ ಶಿವನ, ಏನಪ್ಪ ಮಾಡಲಿ? ಇಲ್ಲಿಂದ ಹೆಂಗೆ ತಪ್ಪಿಸ್ಕೊಲ್ಲ ನಾನು? ರಾಜಿ ನನ್ನ ಪರವಾಗಿರ್ತಾಳ ಅಂತ ಕೆಲಸ ಇಲ್ಲಿ ಬಂದು ಅಂಟ್ಕೊಂಡು ನಿಂತ್ರ ಆಕಿ ನೋಡ್ತಾನೆ ನಂದಿನ್ನ ಅಂತೇಳಿ ಹರ ಕಾಲು ಸತಾವು. ಅಯ್ಯೋ ಅಮ್ಮ, ಕಾಲ ಜ್ವರ ಬಂದಂಗೆ ಆಗತ್ತಾವಲ್ಲ, ಜ್ವರ ಗಿರ ಬರ್ತಾವೋ ಏನೋ. ಈ ಮುದಿಗೆ ಬೇರೆ ಇಲ್ಲೇ ಮಕ್ಕೊಂಡ್ಬಿಟ್ಟಾಳು, ಏನು ಮಾಡ್ಬೇಕಂತ ಒಂದು ತಿಳಿದಂಗೆ ಆಗೈತಿ.
ನನಗ ವಿಜಿಲ್ ಹೊಡ್ತಿದಿ ಮಗನ? ಯಾಕ ನಮ್ಮ ಅತ್ತಿ ಮಕ್ಕೊಂದಾಳ ಅಂತ ಹೇಳಿ ದಿಮಾಕ್ ಏನ್ ನಿನಗ? ಹಿಂಗ ಮಕ್ಕೊಂದಂಗ ನಾಟಕ ಮಾಡ್ತಾನ ನೋಡುನು. ನಮ್ಮ ರಾಜಿ ಏನು ಮಾತಾಡ್ತಾ ಅಂತೇಳಿ ಗೊತ್ತಾಗ್ತತಿ. ಈಕಿ ಮ್ಯಾಲ ನಾನು ಅನುಮಾನ ಪಡಬೇಕು ಪಡಬಾರ್ದು ಅನ್ನೋದು ಅರ್ಥ ಆಗ್ತೈತಿ ನನಗೆ. ನೋಡುನು. ಏನು ಹಂಗ ವಿಸಿಲ್ ಹೊಡೆದು ಕರೆಯಾಕತ್ತಿದಿ? ಯಾಕ ಸುಮ್ಮನೆ ಇರಕ್ಕಾಗಂಗಿಲ್ಲೇನ?
ರಾಜಿ, ಯಾಕೋ ಜ್ವರ ಬಂದಂಗೆ ಆಗತ್ತಾವ, ನಿಂತು ನಿಂತು ಸಾಕಾಗ್ಬಿಟ್ರತಿ. ಕಾಲ ಕೈಯ ಮೈಯ ಎಲ್ಲ ನುಸಾಕತ್ತತಿ. ಸ್ವಲ್ಪ ಕಟ್ಟು ಬಿಸ್ತಿಯನ್ಲೇ, ಇಲ್ಲೇ ಮಕ್ಕೋತನು. ಒಂದಿಸ್ ಕುಡಿಯಾಕ ನೀರು ಕೊಡಲ್ಲ. ಯಾಕೋ ಭಾಳ ಒಂಥರ ಆಗತ್ತತ್ಲೆ. ಕರುಣ, ನನ್ನ ಮಾತು ಕೇಳು ಒಂದು ಸ್ವಲ್ಪ. ನಿನಗೆ ನನ್ನ ಮ್ಯಾಗ ಒಂಚೂರು ಕನಿಕರ ಅನ್ನೋದಾದ್ರೂ ಇಲ್ಲ, ಕರುಣೆ ಅನ್ನೋದು ಇಲ್ಲ. ಯಾಕ್ಲೆ ನನ್ನ ಮ್ಯಾಗ ಇಷ್ಟೊಂದು ನಿನಗೆ ದ್ವೇಷ? ನಾನು ಏನು ಅಂಥದ್ದು ಮಾಡಿ ನಿನಗೆ? ನಾನು ಏನು ಅಂಥದ್ದು ಮಾಡೀನಿ ಹೇಳು.
ನೋಡು, ನಿನ್ ಜೊತೆ ಮಾತಾಡೋಷ್ಟ ನನಗೆ ಪುರ್ಸೊತ್ತು ಇಲ್ಲ, ನನಗೆ ಕೆಲಸಗಳು ಭಾಳ ಅದಾವ. ನೋಡು, ನಿನಗೆ ತಪ್ಪು ಮಾಡಿದಕ್ಕೆ ಶಿಕ್ಷೆ ಕೊಟ್ಟಾರ, ನಿನ್ನ ಇಲ್ಲಿ ಕಟ್ಟಿ ಹಾಕೈತಿ. ನಾಟಕ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕಂತ ಕಸ ಅನ್ಕೊಂಡ್ಬಿಟ್ಟೇನ? ಅದು ನಡೆಯಂಗಿಲ್ಲ ರಮೇಶ. ಇಷ್ಟು ದಿನ ನೀನು ಮಾಡಿ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಆಗತೈತಿ, ನೀನು ಶಿಕ್ಷೆ ಅನುಭವಿಸ್ಲೇಬೇಕು. ಅಲ್ಲಿ ಆಗಿದ್ರೆ ನೀನು ಯಾರು ನೋಡಕ್ಕಿರ್ತಿರ್ಕಿಲ್ಲ. ಇಲ್ಲಿ ಪಾಪ ನಮ್ಮತ್ತಿ ಒಳಗೆ ಸರಿ ಮಕ್ಕೋದ, ಇಲ್ಲೇ ಮಕ್ಕೊಂಡ ನಿನ್ನ ನೋಡ್ಕೊಂತ ಕುಂತಾಳ. ನೀನು ನೋಡೋ ಸಲುವಾಗಿ ಸರಿಯಾಗಿ ನಿದ್ದೆ ಮಾಡಕತ್ತಿಲ್ಲ ನಮ್ಮತ್ತಿ. ಹಾಂ, ನಿನ್ನಂತವನಿಗೆ ಸರಿಯಾಗಿ ಶಿಕ್ಷೆ ಆಗ್ಬೇಕು. ಮತ್ತೆ ಇನ್ನೊಂದ್ಸರಿ ಏನಾದರೂ ನನ್ನ ಉಶುಕ್ ಉಶುಕ್ ಅನ್ನೋದು ವಿಸಿಲ್ ಹೊಡೆದು ಕರೀದು ಮಾಡಿದ ಏನಾರ ಮಾಡಿದಿ, ಕಾಲಾಗಿರೋ ಚಪ್ಪಲ್ಲ ಕೈಯಾಗ ಬರ್ತಾ ನೋಡು, ಚಪ್ಪಲ್ ತೊಗೊಂಡು ಹೊಡಿತಾನೆ ನೀನು, ನೆನಪಿಟ್ಕೊಂಡಿ ನೀನು.
ಒಂದು ನಿಮಿಷ ನಿಂದ್ರು. ಅಲ್ಲ, ಚಪ್ಪಲ್ ತೊಗೊಂಡು ಹೊಡಿಯೋಂಥದ್ದು ನಾನೇನು ಮಾಡಿದೆ ನಿನಗ? ಹಾ, ಹೇಳ ರಾಜಿ, ನಾನೇನು ಮಾಡಿದೆ ನಿನಗ?
ನೀನೇನು ಮಾಡು ಬೀಡು, ನೀನು ಮಾಡಿದ್ದೆಲ್ಲ ನನಗೆ ಮರೆಯಕ್ಕಾಕತ್ತೇನ? ಚಾಕು ತಗೊಂಡು ಚುಂಚಿದ್ದದು ಎಲ್ಲ ಯಾರು ಮರಿತಾರ? ಹಾ, ನನ್ನ ಸಾಯ್ಸಾಕ್ ನೋಡಿದವ್ ನೀನು, ನನ್ನ ಹೊಡೆದಿ ಬಡ್ದಿ ಎಲ್ಲ ಮಾಡಿದಿದಿ. ಅಂತದ್ರಾಗ ನಿನ್ನ ಮುಖ ನೋಡಕ ನನಗೇನು ಏನು ಗ್ರಾಚಾರ ಕೆಟ್ಟತಿ? ಹಾಳಾದಂತ ಅಂದ್ಕಾಸ ಹೋಗ ಕಡೆ.
ಆದ್ರೆ ನೀನು ಸಾಯಕೇನು ಕಾಪಾಡಿದನಲ್ಲ ನಾನು. ಹಾ, ಕಾಪಾಡಿದಕ್ಕೂ ಒಂದಿಟ್ಟು ಇದಿಲ್ಲನ, ಬೆಲೆ ಅನ್ನೋದಿಲ್ಲನ? ಈಗ ನಾ ಸಾಯಕತನು, ಒಂದು ಹನಿ ನೀರು ಕೊಡೋದಕ್ಕೆ ಹಿಂಗೆ ಮಾಡತ್ತಿದಿ ನೀನು. ಕೆರೆಯಾಗ ಬಿದ್ರೆ ನೀನು ಕಾಪಾಡಿ ನಾನಿಲ್ಲ ಸತ್ತು ಹೋಗಿದ್ದೀನಿ ಇಷ್ಟೊತ್ತಿಗೆ, ಗೊತ್ತೈತಿ ನಿನಗ?
ನಾ ಏನು ನಿನಗೆ ಕೂಳು ನಾನು ಬದುಕಸಂತ ಹೇಳ್ಕಿಲ್ಲಲ್ಲ, ನಾನು ನಿನ್ನ ಕರೆದಿದ್ದೇನ ನನ್ನ ಬದುಕಸ್ ಪಾಪ ಅಂತೇಳಿ? ಇಲ್ವಲ್ಲ. ನಿನಗೆ ನಾನು ಬದುಕಸಂತ ಕೆಲಸ ಕೇಳ್ಕೊಂಡಂಗ ನೀ ಏನು ಈಗ ನನಗೆ ಹೇಳೋದು? ಕಾಪಾಡಿದಿ, ಮುಗಿಸೋತು. ಕಾಪಾಡಿದ್ಮ್ಯಾಗ ಅದನ್ನ ಹೇಳಕ್ ಹೋಗ್ಬಾರ್ದು. ಅದನ್ನ ಬಿಟ್ಟು ಮತ್ತೆ ಬಾಯಿ ಬಿಟ್ಟು ಹೇಳೋ ಅಂತದ್ದು ಏನು ಇರ್ತದ ಅದು? ಮತ್ತೆ ನಾ ಕಾಪಾಡಿದನ್ನ ಕಾಪಾಡಿದನ್ನ ಅಂತ ಕೆಲಸ ಡಂಗುರ ಸರ್ಕೋತ ಬರ್ತೀನ? ಹೋಗಿ ಹೇಳೋ ಹೇಳೋ, ಯಾರು ಬೇಡ ಅಂತಾರೆ, ಯಾರಿಗಾದ್ರೂ ಹೇಳೋದು ನಾನೇನು ತಲೆ ಕೆಡಿಸ್ಕೊಂಡೇ ಇಲ್ಲ. I don't care ಅನ್ನೋ ಹಂಗೆ ಇದ್ದು ಬಿಡ್ತಾನೆ. ಹಾಂ, ಅರ್ಥತೇನ? ನನಗೆ ಇಂಗ್ಲೀಷ್ ಬರಂಗಿಲ್ಲ ಅನ್ಕೊಂಡೇನ?
ಈಗ ಮನೆ ಮನೆ ನಿತ್ಯ ಕಲಿಸ್ಕೊಟ್ಟಾಳ ನಂಗೆ ಅಲ್ಪ ಸ್ವಲ್ಪ ಇಂಗ್ಲೀಷ್ನ ಕಲಿಸ್ಕೊಡತಾಳ. ನಾನು ಕಲ್ಕೊಳತನ, ಇನ್ನ ಸಾಲಿ ಕಲಿಬೇಕು ಅನ್ಕೊಂಡ ನಾನು. ಹಾಂ, ಬಂದ್ಬಿಟ್ಟಿಲ್ಲ ನನಗೆ ಹೇಳಾಕ. ನಿನ್ನಂತ ಇದು ಇದು ಮಾಡೋಕೆ ನನಗೇನ ತಲೆ ಕೆಟ್ಟಿಲ್ಲ. ನಮ್ಮ ಅತ್ತಿ ಮಾವ ನನ್ನ ಗಂಡ ಹೆಂಗಿದ್ರು ಮೊದಲೆಲ್ಲ ಚಂದಿದ್ರು. ನಿನ್ನ ಪ್ರೀತಿ ಮಾಡಿ ಎಲ್ಲ ಹಾಳು ಮಾಡ್ಕೊನಿ. ಈಗ ಮತ್ತೆ ನನ್ನ ಅತ್ತಿ ನಂಬಿದಾರ. ನಿನ್ನ ಸಲುವಾಗಿ ನಾನು ಅದನ್ನ ಹಾಳು ಮಾಡ್ಕೊಂಗಿಲ್ಲ. ನಮ್ಮ ಗಂಡನು ನನ್ನ ಎಷ್ಟು ಪ್ರೀತಿ ಮಾಡ್ತಾನ, ಅದೆಲ್ಲ ಹಾಳು ಮಾಡ್ಕೊಂಗಿಲ್ಲ. ಹೊಟ್ಟೆಯಾಗ ನನ್ನ ಗಂಡನ ಮಗು ಬೆಳೆಯತೈತಿ. ಅಂಥದ್ರಾಗ ನಿನ್ನ ಮುಖ ನೋಡುವಂಥದ ದರಿದ್ರದ ನನಗೇನು ಬಂದೇ ಇಲ್ಲ.
ಇದನ್ನೆಲ್ಲ ನೀನು ನಿನ್ನ ಮನಸ್ಸಿಂದನೇ ಹೇಳಕತ್ತೀನ? ನಿನ್ನ ಮನಸ್ಸಿನಾಗ ಇನ್ನು ನಾನೊಂದು ನನಗೆ ಗೊತ್ತೈತ್ಲಿ. ಇಲ್ಲ ಅಂತಿದ್ರ ನೀನ್ ಯಾಕ ಅವ್ರು ಹೊಳೆಯಾಕತ್ರ ಕಣ್ಣ ನೀರ್ ಹಾಕತ್ತಿದ್ದಿ?
ಅಯ್ಯೋ ಶಿವನ, ನಾನು ಅದಕ್ಕೆ ಹಾಕತ್ತೀನಿ ಅಂತ ಅನ್ಕೊಂಡೇನ? ನಾನು ಎಲ್ಲರಿಗೂ ಮೋಸ ಮಾಡಿಬಿಟ್ನಲ್ಲ, ಮೋಸ ಮಾಡಿಬಿಟ್ನಲ್ಲ, ಅದು ಹೊಲಸ ಇವನ್ ಕಡೆಯಿಂದ ಬಾಯಿಗೆ ಇದನ್ನ ಕೊಟ್ಟ ಉಳಿದು ಬಿಟ್ನಲ್ಲ ಅಂತೇಳಿ ಬಂದ ಒಂದು 10 ಸಲ ಬಾಯಿ ತಿಕ್ಕೊಂಡ್ ತಿಕ್ಕೊಂಡ ತೊಳ್ಕೊಂಡ ನಾನು. ಅಂತಂದ್ರ ನನಗೆ ಹೇಳತ್ತಾನ, ಹೋಗ್ಲು ಇನ್ನು ಮುಂದೆ ನೀನು ನನ್ನ ಮಾತಾಡ್ಸಿರೋ ಮಾತ್ರ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡು. ನಮ್ಮ ಅತ್ತಿನ ಬಿಸಿ ಹೇಳ್ಬೇಕಾಕತಿ. ನಿಂದ ಏನು ಹೇಳ್ತೈತಿ, ನಾ ಹೆಂಗೆ ನಿಂದ್ರದಷ್ಟೇ ನಿನ್ನ ಕೆಲಸ. ಹಾಂ.
ಹೌದನ? ನೀ ಹಿಂಗ್ ಮಾಡ್ತೀಯ ಅಂದ್ರ ನಿನ್ನ ಸಲುವಾಗಿ ನಾನು ಯಾಕೆ ಇಷ್ಟು ಕಷ್ಟ ಪಡ್ಬೇಕ್ಲಿ? ಮಾಡ್ತೇನೆ ನಾನು, ಹೆಂಗ ಮಾಡ್ತನೋ ನೋಡು. ಈಗಲ್ಲ ಈಗಲ್ಲ, ಮುಂದ ನಿನಗ್ ಮಗು ಹುಡ್ತತಲ್ಲ, ಅದಕ್ಕೆ ಹೇಳ್ತಾನ ನನ್ನ ನಿನ್ನ ಸಂಬಂಧ.
ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಮಾತಾಡ್ಬೇಡ ಅಂತ ಅವಾಗಿಂದ ಹೇಳಕತ್ತನು, ಮತ್ತೆ ಹಂಗ ಮಾಡ್ತಿದಿ. ಎಷ್ಟರ ದಿಮಾಕ್ ಇರ್ಬೇಡ ನಿನಗ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇದ್ರೆ ಭಾಳ ಮಾಡ್ತಿದಿ ನೋಡು ರಮೇಶ. ನಿನಗೆ ಒಂದು ಸರಿ ಹೇಳ್ತಾನೆ ಕೇಳ್ಕೊ. ಅದನ್ನ ಬಿಟ್ಟು ಇದನ್ನ ಹಿಂಗ ಮಾಡ್ಕೊಂತ ಹೋದ್ರೆ ನಿನ್ನ ಜೀವನ ಉದ್ಧಾರ ಆಗಂಗಿಲ್ಲ. ಹಿಂಗ ಸಾಯ್ತಿದ್ದೀನಿ ನೀನು, ಒದ್ದಾಡಿ ಒದ್ದಾಡಿ ನಡು ನಡು ರೋಡ್ನಾಗ ಸಾಯ್ತಿದ್ದೀನಿ. ನಿನ್ನ ಹೆಣ ಮೂಸ್ ನೋಡಕ್ಕೂ ಯಾರು ಬರಂಗಿಲ್ಲ. ಆಮ್ಯಾಗ ಮುನ್ಸಿಪಾಲ್ಟಿ ತಗೊಂಡು ಹೋಗಿ ಕಸದಾಗ ಚೆಲ್ತಾರೆ, ನೀನು ನೆನಪಿಟ್ಕೋ.
ನನ್ನ ಹೊಡ್ತಿಯಲ್ಲಿ ನೀನು? ನನ್ನ ಹೊಡಿತಿದಿ? ನನ್ನ ಹೊಡಿಯೋಟ ಧೈರ್ಯ ಬಂದ್ಬಿಡ್ತಾನೆ ನಿನಗ? ಹಾ, ನನ್ನ ಹೊಡಿತಿದ್ಯಲ್ಲ, ಇದನ್ನ ನಾನು ಮರೆಯಂಗಿಲ್ಲ. ಇದನ್ನ ನಾನು ಸತ್ರು ಮರೆಯಂಗಿಲ್ಲ ಲೇ. ಇಲ್ಲಿ ಕಟ್ಟಿ ಹಾಕಿ ನನ್ನ ಮ್ಯಾಲ ಕೈ ಮಾಡ್ತೀಯನ? ಅಷ್ಟು ಧೈರ್ಯ ಬಂದ್ಬಿಡ್ತಾನೆ ಆಗ. ಮಾಡ್ತಾನೆ ನಿನಗೆ, ಈಗ ಮಾಡಂಗಿಲ್ಲ ನಿನಗ, ಹೇಳಿನಲ್ಲ, ಮುಂದೆ ಸರಿಯಾಗಿ ಮಾಡ್ತಾನೆ ನಿನಗ. ನಿನ್ನ ಮಗಗ ನಿನ್ನ ಮಗಳಿಗೆ ಆಗ್ಲಿ ನಿನ್ನ ಕಂಡ್ರನ ಆಗಬಾರ್ದ. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ರಮೇಶನ ಅಲ್ಲ. ಹಾ, ನೆನಪಿಟ್ಟುಕೋಲಿ, ನೆನಪಿಟ್ಟುಕೋ.
ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು. ನೀ ಹೇಳಿದನ್ನ ನಂಬಕ ನನಗೇನು ತಲೆ ಕೆಟ್ಟಿಲ್ಲ. ನೀ ಹೇಳಿದ ನನ್ನ ಮಕ್ಕಳು ನಂಬ್ತಾರಂತಂದ್ರ ಅವರು ತಲೆ ಹುಚ್ಚರಂಗೆ ಏನು ಬೆಳೆಸಂಗಿಲ್ಲ. ನಾನು ಅವ್ರನ್ನ ಹೆಂಗೆ ಬೆಳೆಸ್ತಾನಂತ ನೋಡುವಂತೆ. ನಿನ್ನ ಮಗಳನ್ನ ಚಂದಾಗ ಬೆಳೆಸಕ್ಕಾಗದ ಬೀದಿಗೆ ಬಿಟ್ಟಿದ್ದಿಲ್ಲ, ಮೊದಲು ಹೋಗಿ ಚಂದಾಗ ನೋಡ್ಕೊಳಕ್ ಕಲ್ಕೋ. ಹೆಂಡ್ತಿನ ಸಾಕಾಗದ, ಮಗನೂ ಸಾಕಾಗದ ಬೀದಿಗೆ ಬಿಟ್ಟಿದಿ. <laughs> ಅದನ್ನ ಬಿಟ್ಟ ಮತ್ತೆ ನನಗೆ ಹೇಳಕ್ ಬಂದಿದ್ದಿ ನೀನು. ನೀನು ನೆಟ್ಟಗೆ ಇರ್ಬೇಕ. ಆಮೇಲೆ ನಿನ್ನ ಮಕ್ಕಳನ್ನ ಹೆಂಡ್ತಿನ ಸಾಕಿ ತೋರ್ಸ್ ನೋಡೋನು. ಅವಾಗ ನಾನು ನಿನ್ನ ಗಂಡಸಂತ ನಂಬ್ತಾನ. ಇಲ್ಲಾಂದ್ರ ನೀನು ಕೈಗೆ ಬಳಿ ಹಾಕೊಂಡ ಈರ್ ಅಂದ್ರೆ ನೀನು ಹೆಂಗ್ಸಿದ್ದಂಗ ನಾನು ಅನ್ನೋದು ಮಾತು. ಹಾಂ, ನೀನು ಹೆಂಗ್ಸನ ಕೈಗೆ ಬಳಿ ಹಾಕೊಂಡ ಸೀರೆ ಉಟ್ಕೊಂಡು ಏನು ಮುಂದೆ ಹಂಗ ಇರೇನು. ಯಾಕಂದ್ರೆ ನಿನಗೆ ಸಾಕಾಗಿ ಇಲ್ಲಲ್ಲ, ಅವ್ರು ದುಡ್ಕೊಂಡು ಅವರ ಸಾಕೊಂಡ್ ತಿನ್ನತ್ತಾರ ಅಂದ್ಮೇಲೆ ಮತ್ತೆ ನೀನು ಹೆಂಗಸನ ಇದ್ದಂಗನ ಬಳಿ ಹಾಕೊಂಡು ಕುಂದ್ರು ಇನ್ ಒಂದು ಮೂಲೆ ಆಗಿನ ಮ್ಯಾಲ. ಅಲ್ಲಲ್ಲಲ್ಲ, ನನ್ನ ಸೊಸಿ ಎಂತ ಚಂದ ಮಾತಾಡಕತ್ತಾಳ ಅವನಿಗೆ, ಬಾಯಿಗೆ ಬಂದಂಗ ಮಾತಾಡತ್ತಾಳ. ಹಾ, ಬುದ್ಧಿ ಕಲ್ಸತ್ತಾಳ ಅವ್ನ್ ಬುದ್ಧಿ ಕಲಸ್ಲಿ ಕಲಸ್ಲಿ, ಗೊತ್ತಾಗ್ಬೇಕಲ್ಲ ಮತ್ತ ನನಗೂ ಗೊತ್ತಾಗಾಕತ್ತತಿ. ಆದ್ರೂ ನನ್ನ ಸೊಸಿ ಹುಷಾರಾಗ್ಯಾಳ. ಹಾ, ಹುಷಾರಾಗ್ಯಾಳ. ಇನ್ನು ಮುಂದೆ ನನಕಿನ್ ನಂಬೋದು.
ಭಾಳ ಮಾಡಿದ್ರ ಮುಂದೊಂದಿನ ಯಾವುದೋ ಒಂದು ಗತಿ ಬಂದ ನೆಗದು ಬಿದ್ದು ಹೋಗ್ತಿದ್ದಿ, ನೆಗದು ಬಿದ್ದು.
ಯಾಕ ರಾಜಿ, ಯಾಕ ಬಾಳ ಮಾತಾಡಕತ್ತಿದಿ? ನಾನೇ ನಿನಗೆ ಹೆಂಗ್ಸ ನಂಗೆ ಕಾಣಕತ್ತಾರ ನಿನಗ? ಹಾ, ಯಾಕೆ ಇಷ್ಟೊಂದ್ ನನ್ನ ಜೊತೆ ಚಕ್ಕಂದಾಡಿದ್ ಗೊತ್ತಿಲ್ಲ ನಿನಗ? ಈಗ ನಾನು ಹೆಂಗ್ಸನಂಗ್ ಕಾಣಕತ್ಬಿಟ್ಟೆ ನಿನಗ? ಓಹೋಹೋ, ಅವಾಗ ನಾನು ಗಂಡಸನಂಗ್ ಕಾಣತಿದ್ನಿ, ಅದಕ್ಕ ನನ್ನ ಜೊತೆ ಚಕ್ಕಂದಾಡಕ್ ಬೇಕಾಗಿತ್ತು. ಈಗ ನಾನು ನಿನಗ ಬ್ಯಾಡಾಗೇನಲ್ಲ, ನಿನ್ನ ಗಂಡ ಬೇಕಾಗೇನ? ಬಾಂಡಿದಲ್ಲಿ ನಿನ್ನ ಗಂಡ, ಅದಕ್ಕಾಗಿ ಈಗ ನಾನು ನಿನಗ ಹೆಂಗ್ಸೇನಂಗ್ ಕಾಣಕತ್ತಾನೇನ? ಓ, ನಿನ್ನ ಗಂಡ ಏನು ಭಾಳ ಚಂದ ಉಳ್ಳಿ ಚಲವಾ ನೋಡೋನ್, ತಲೆಯಾಗ ಒಂದ್ ನಾಲ್ಕು ಕೂದ್ಲಿಲ್ಲ, ದಿಮಾಕ್ ಮಾಡ್ತಾಳ ದಿಮಾಕ್. ಇನ್ನ ತಲೆ ತುಂಬ ಕೂದ್ಲಿದ್ದಿದ್ರ ಇನ್ನ ಎಷ್ಟು ದಿಮಾಕ್ ಮಾಡ್ತಿದ್ದೆ ಏನೋ. ಹಾ, ಅವ ಹಂಗಿರೋದಕ್ಕಲ್ಲ ನೀ ನನ್ನ ಹಿಂದಿಂದ ಬಂದಿದ್ದ ಕೆಲಸದವನ್ ಜೊತೆ. ಆಚಿಕೆ ಆಗ್ಬೇಕು ನಿನಗ.
ಬಾಯಿ ಮುಚ್ಚು ರಮೇಶ, ಇಲ್ಲ ಅಂದ್ರೆ ಇನ್ನೊಂದ್ ಎರಡು ಬೀಳ್ತಾವ ನೋಡ. ನೀನು ಈ ರೀತಿ ಎಲ್ಲ ಮಾತಾಡಿದ್ರು ನೋಡ್ರೆ ನಂಗೆ ತಲೆ ಕೆಡಕತ್ತ ನನಗೀಗ. ಸುಮ್ಮನೆ BP high ಮಾಡಕ್ ಹೋಗಬೇಡ ನೋಡು. ಹೊಡೆದ್ನಿ ಅಂದ್ರೆ ಹಲ್ಲು ಮುರಿತಾವ ನೀನು. ಹಂಗೆ ಹೊಡಿತಾನೆ ಮತ್ತೆ ಕಟ್ಟಿಗೆ ತೊಗೊಂಡ್ ಬಂದ ಲಗ್. ಮತ್ತು ನನಗೆ ಏನು ಅನ್ಬೇಕನ್ನೋದು ಗೊತ್ತಾಗೋದು, ಬಾಯಿ ಮುಚ್ಕೊಂಡಿದ್ಬಿಡು ಅಷ್ಟೇ.
ನಿನ್ನ ಕಣ್ಣಿಂದ ಅನಿಸ್ಕೊಂಡೆ ನನಗೆ ಬಾಯಿ ಮುಚ್ಕೊಂಡಿರುವಂಥದ್ದು ನನಗೇನು ಬಂದತಿಲೇ? ಹಾ ರಾಜಿ, ನಿನಗ ಸರಿಯಾಗಿ ನಾನು ಅವಾಗ ಚಾಕು ಚುಚ್ಚಿದ್ನಿ. ನನ್ನ ಹೆಂಡ್ತಿ ನಿಂಗೆ ಸರಿಯಾಗಿ ಮಾಡಿದ್ಲು, ನಾನ ತಪ್ಪು ಮಾಡಿದ್ನಿ. ಸಾಯಾಕಿನ ಕಾಪಾಡಿ ನೋಡು, ಅದನ್ನ ಮಾಡಿದ ತಪ್ಪೈತಿ. ಇಲ್ಲ ಅಂದಿದ್ರ ಸತ್ತು ಹೋಗ್ಬಿಡ್ತಿದ್ದೆ ಆ ಕಡೆ. ಸತ್ತಿದ್ರ ಚಲೋ ಇತ್ತು. ಹಾ, ಯಾರಿಗೆ ಆಕೈತ ಶಿಕ್ಷೆ ಅವ್ರಿಗೆ ಆಕೈತ. ಇದನ್ನ ಕಾಪಾಡೋದಲ್ದ ಈಗ ಇಲ್ಲಿ ನಿಂತ ಇವ್ರ ಮನೆ ಮುಂದೆ ನಾಯಿ ಹಂಗ ಕಾಯೋ ಪರಿಸ್ಥಿತಿ ಬಂದತ್ ನನಗ. ಇದನ್ನೆಲ್ಲ ನಾನು ಮರೆಯಂಗಿಲ್ಲಲೇ, ಇದನ್ನೆಲ್ಲ ಮರೆಯಂಗಿಲ್ಲ. ಇದನ್ನೆಲ್ಲ ಮರೆತ್ರ ಆ ದೇವ್ರನ್ನೂ ನಾನು ಬಿಡಂಗಿಲ್ಲ, ನೆನಪಿಟ್ಕೊಂಡು ನೀನು. ಹಾ, ಇದನ್ನೆಲ್ಲ ಸತ್ರು ಮತ್ ಇನ್ನೊಂದ್ ಜನ್ಮ ಹುಟ್ಟಿ ಬಂದ ಈ ನನಗೆ ಕೊಟ್ಟಿರುವಂತ ನೀವು ಇದು ಇಂಥ ಕಷ್ಟನ ವಾಪಸ್ ನಾ ಕೊಡೋದ ಬಿಡು ಮಗಳನ್ನ ಅಲ್ಲ, ಅದನ್ನು ನಿನಗ, ನಿನ್ನ ಗಂಡಗ, ನಿಮ್ಮ ಅತ್ತಿಗೆ, ನಿನ್ನ ಹುಟ್ಟು ಮಗುಗನು ಕೂಡ ನರಳಿ ನರಳಿ ಸಾಯ್ಬೇಕು ನೀವೆಲ್ಲರೂ. ಹಂಗ ಶಿಕ್ಷೆ ಕೊಡ್ತಾನ, ಹಂಗ ಶಿಕ್ಷೆ ಕೊಡ್ತಾನ, ನೋಡ್ಕೊಂತ ಇರ್ಲಿ, ನೋಡ್ಕೊಂತ ಇರೋ ರಾಜಿ.
<laughs> ಹೌದಾ? ಸರಿ ಸರಿ ಕೊಡು, ನಾನು ನೋಡ್ತೀನಿ ಹೆಂಗೆ ಕೊಡ್ತಿದ್ದಿ, ಯಾವ ರೀತಿ ಕೊಡ್ತಿದ್ದಿ ಅಂತ ಕೊಡು. ನಾನು ಇಲ್ಲೇ ಇರ್ತೇನು, ನೀನು ಇಲ್ಲೇ ಇರ್ತಿದ್ದಿ, ನೋಡೋನು ಯಾರೋ ಯಾರಿಗೆ ಶಿಕ್ಷೆ ಕೊಡ್ತಾರಂತ ಹೇಳಿ ನೋಡೋನು. ನೀನ್ ನನಗೆ ಕೊಡ್ತೀಯೋ ನಾನು ನೀನು ಕೊಡ್ತಾನೋ ಅನ್ನೋದನ್ನ ಗೊತ್ತಾಗ್ತತಿ, ಅಥವಾ ನಿನ್ನ ಹೆಂಡತಿ ಬಂದ ನಿನಗೆ ಕೊಡ್ತಾಳೋ ಅನ್ನೋದು ಗೊತ್ತಾಗ್ತತಿ. ಏನು ಬಾಯಿ ಮುಚ್ಕೊಂಡು ನಾಯಿ ಹಂಗ ಬಿದ್ದಿರ್ಬೇಕಿಲ್ಲ ಮನೆ ಮುಂದೆ. ಏನು ಇನ್ನು ಮುಂದೆ ನೀ ನಮ್ಮನೆ ನಾಯಿ ನೆನಪಿಟ್ಕೋ. ನಿನ್ ಜೊತೆ ಮಾತಾಡೋಂಥ ಅವಶ್ಯಕತೆ ನನಗೇನಿಲ್ಲ ನಾಯಿ. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕಷ್ಟೇ ಇನ್ನು ಮುಂದೆ.
ನನಗ ನಾಯಿ ಅಂತಿದ್ದೀನಿ ಏನ? ನನಗ ನಾಯಿ ಅಂತಿದಿ? ಕಟ್ಟು ಬಿಚ್ಕೊಂಡು ಬಂದಿ ಅಂದ್ರ ನಿನ್ನವು ನೀನು ಉಳ್ಸಂಗೇ ಇಲ್ಲ, ನೆನಪಿಟ್ಕೋ. ಏನ್ ನನಗೇನು ಬಿಚ್ಕೊಳಕ್ ಬರೋದಿಲ್ಲ ಅನ್ಕೊಂಡ್ಬಿಟ್ಟಿ ನಿನ್ ಹಗ್ಗ? ಹಾ, ನನಗೆ ಬಿಚ್ಕೊಳಕ್ ಬರೋದಿಲ್ಲ ಅನ್ಕೊಂಡ್ಬಿಟ್ಟಿದ್ದಿ? ಏ, ನನಗೆ ಬಿಚ್ಕೊಳಕ್ ಬರೋದಿಲ್ಲ ಇಲ್ಲಿ ನಿಂತ ಅಂತ ಅನ್ಕೊಂಡ್ಬಿಟ್ಟಿ ಇಲ್ಲ ನೀನು? ಹಾ, ಊರ್ ಬಿಡಾಡಿ ಮಾಡ್ತಾನೆ ನಿನಗೆ ತಡಿ.
ಏನಾರ ಒದ್ರಕೊಂಡು ಸಾಯಿ, ಕೇಳೋರು ಯಾರು? ಕೇಳೋರು ಯಾರು ಇಲ್ಲ ಇಲ್ಲಿ. ಏನಾರ ಒದ್ರಕೋ, ಏನಾರ ಮಾಡು, ಯಾರು ಕೇಳಂಗಿಲ್ಲ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಎಲ್ಲರಿಗೂ ಬೆಳಕಿನ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಹ್ಯಾಪಿ ದಿವಾಲಿ. ಸೊ ಎಲ್ರಿಗೂ ಹಬ್ಬ ಮಾಡ್ತಾ ಇದ್ದೀರಾ. ಬೆಳಕಿನ ಹಬ್ಬ, ದೀಪಾವಳಿ ಹಬ್ಬ ಎಲ್ರಿಗೂ ಖುಷಿ ತರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಕೂಡ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ವಿಡಿಯೋನ ಫುಲ್ಲಾಗಿ ನೋಡಿ. ಹಾಗೆ ನಿಮ್ಮ ಸಪೋರ್ಟು ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ತಾ, ನಿಮಗೋಸ್ಕರ ನಾನು ಮಿಸ್ ಮಾಡದೆ ವಿಡಿಯೋಸ್ನ ಹಾಕ್ತಾ ಇದ್ದೀನಿ. ಹಬ್ಬದಲ್ಲೂ ಕೂಡ ನಾನು ಮಿಸ್ ಮಾಡದೆ ನಿಮಗೋಸ್ಕರ ವಿಡಿಯೋ ಹಾಕ್ತಾ ಇದ್ದೀನಿ. ಈ ಕಡೆ ಕೆಲಸನ ಮಾಡಬೇಕು, ಈ ಕಡೆ ಹುಡುಗರನ್ನು ಕರ್ಕೊಂಡು ಮತ್ತೆ ನಿಮಗೋಸ್ಕರ ಅಂತ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಮಿಸ್ ಮಾಡದೆ ನೋಡಿ, ಓಕೆನಾ? ಇನ್ನೊಂದೇನಂತಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.